ಹಾಯ್ ಫ್ರೆಂಡ್ಸ್, ಇಂದು ನಾವು FD ಮತ್ತು SIP ಯಾವುದು ಉತ್ತಮ ತಿಳಿಯೋಣ ಬನ್ನಿ. ಬಹಳ ಜನರಿಗೆ ಒಂದು ಪ್ರಶ್ನೆ, ಹಣವನ್ನು FDಯಲ್ಲಿ ಹಾಕಬೇಕಾ ಅಥವಾ SIPಯಲ್ಲಿ ಹೂಡಿಕೆ ಮಾಡಬೇಕಾ? ಮೊದಲಿಗೆ ನಾವು FD ಎಂದರೇನು ತಿಳಿಯೋಣ ಬನ್ನಿ. FD ಎಂದರೆ ಫಿಕ್ಸ್ಡ್ ಡೆಪಾಸಿಟ್, ಅಂದರೆ ಬ್ಯಾಂಕಿನಲ್ಲಿ ನಿಶ್ಚಿತ ಅವಧಿಗೆ ಹಣವನ್ನು ಹಾಕಿದರೆ ಫಿಕ್ಸ್ಡ್ ಬಡ್ಡಿ ಬರುತ್ತದೆ. ಆದರೆ ರಿಸ್ಕ್ ಕಡಿಮೆ ಇರುತ್ತದೆ, ಸುರಕ್ಷಿತವಾಗಿರುತ್ತದೆ. ಇದರಲ್ಲಿ ಬಡ್ಡಿ ದರವು 6ರಿಂದ 7-8% ಸಿಗಬಹುದು. ದೀರ್ಘಾವಧಿಯಲ್ಲಿ ಇನ್ಫ್ಲೇಷನನ್ನು ಬೀಟ್ ಮಾಡುವುದು ಕಷ್ಟವಾಗಿರಬಹುದು. ಹಾಗಿದ್ದರೆ SIP ಎಂದರೇನು ತಿಳಿಯೋಣ ಬನ್ನಿ. SIP ಎಂದರೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್. ಅಂದರೆ ಮ್ಯೂಚುವಲ್ ಫಂಡ್ನಲ್ಲಿ ಪ್ರತಿ ತಿಂಗಳು ಚಿಕ್ಕ ಮೊತ್ತದ ಹೂಡಿಕೆಯನ್ನು ಸ್ಟಾರ್ಟ್ ಮಾಡಬಹುದು. ಮಾರುಕಟ್ಟೆ ಆಧಾರಿತ ಲಾಭ ಅಂದರೆ ಹೆಚ್ಚಿನ ರಿಟರ್ನ್ ಸಿಗಬಹುದು. ದೀರ್ಘಾವಧಿಯಲ್ಲಿ 10ರಿಂದ 12% ಮತ್ತು ಹೆಚ್ಚಿನ ಲಾಭ ಕೂಡ ಸಿಗಬಹುದು. ಆದರೆ ಮಾರ್ಕೆಟ್ನಲ್ಲಿ ರಿಸ್ಕ್ ಇರುತ್ತದೆ, ಮಾರ್ಕೆಟ್ ಇಳಿಕೆಯಾಗಬಹುದು, ನೋಡಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತದೆ. ಹಾಗಿದ್ದರೆ FD ಮತ್ತು SIP ಎರಡನ್ನೂ ಹೋಲಿಸಿದರೆ FD ಸುರಕ್ಷತೆ, ಕಡಿಮೆ ಲಾಭ, SIP ಸ್ವಲ್ಪ ರಿಸ್ಕ್, ದೀರ್ಘಾವಧಿಯಲ್ಲಿ ಲಾಭ, ಅಂದರೆ ಕಾಂಪೌಂಡಿಂಗ್ ಎಫೆಕ್ಟ್ ಸಿಗುತ್ತದೆ. ಹಾಗಿದ್ದರೆ ನಿಮ್ಮ ಗುರಿ ಶಾರ್ಟ್ ಟರ್ಮ್ ಆಗಿದ್ದರೆ FD ಉತ್ತಮ, ದೀರ್ಘಾವಧಿಯ ಸಂಪತ್ತು ನಿರ್ಮಾಣಕ್ಕಾಗಿದ್ದರೆ SIP ಉತ್ತಮ. ನಿಮ್ಮ ಗುರಿ ಮೇಲೆ ನಿರ್ಧಾರವಾಗಿರುತ್ತದೆ. ಈ ಥರದ ಎಲ್ಲ ಅಪ್ಡೇಟ್ಗಳಿಗಾಗಿ Grow Investment Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ.